ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಇವತ್ತು ಕೂಡ ಹಾಜರಾಗಿದ್ದೇನೆ ಒಂದು ವಿಚಾರವನ್ನು ಕೈಗೆತ್ತಿಕೊಂಡು. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ನನ್ನ ಪ್ರತಿ ವಿಶ್ಲೇಷಣೆ ತಮಗೆ ತಕ್ಷಣ ಸಿಗುತ್ತೆ, ಯಾವುದು ಕೂಡ ತಾವು ತಪ್ಪಿಸಿಕೊಳ್ಳಲ್ಲ. ಹಾಗೆಯೇ ತಾವು ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ಇವತ್ತಿನ ರಾಜಕಾರಣ, ಈ ರಾಜಕಾರಣದ ಒಂದು ಬಹಳ ಮುಖ್ಯವಾದ ಅಂಶ ಅಂತಂದರೆ, ನೀವು ರಾಜಕಾರಣಿಯಾಗಿದ್ದರೆ ಸತ್ಯವನ್ನು ಮಾತನಾಡ್ಕೂಡದು, ನೀವು ಸತ್ಯದ ಪರವಾಗಿ ಇರ್ಕೂಡದು. ನೀವು ಸತ್ಯವನ್ನು ಮಾತನಾಡಿದ ತಕ್ಷಣ ಸಮಸ್ಯೆಗೆ ಸಿಕ್ಕಾಕೋತೀರಿ. ಸೊ ಈ ಸತ್ಯ ಏನಿದೆ ಕೆಲವು ಕಾಂಗ್ರೆಸ್ ನಾಯಕರಿಗೆ ಗೊತ್ತಿಲ್ಲ, ಎಸ್ಪೆಷಲಿ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ್ ಖರ್ಗೆ ಮೊದಲಾದವರು. ಅವರು ಸತ್ಯವನ್ನು ಮಾತಾಡ್ಬಿಡ್ತಾರೆ, ನಂತರ ಎಲ್ಲ ಕಡೆಯಿಂದ ಪ್ರೆಸ್ ಬಂದ ತಕ್ಷಣ ತಾವು ಹಾಗೆ ಹೇಳಿಲ್ಲ, ಹೀಗೆ ಹೇಳಿದ್ದೆ ಅಂತ ಸಮಜಾಯಿಷಿ ನೀಡಬೇಕಾದ ವಾತಾವರಣವನ್ನು ಸೃಷ್ಟಿಸಿಕೊಂಡು ಬಿಡ್ತಾರೆ. ಇವತ್ತಿನ ರಾಜಕಾರಣ ಇನ್ನೂ ಪತನವಾಗುವುದಕ್ಕೆ ಸ್ಥಳವೇ ಇಲ್ಲ, ಅದಕ್ಕೆ ಅಷ್ಟರ ಮಟ್ಟಿಗೆ ಅದು ಪತನ ಆಗಿಬಿಟ್ಟಿದೆ. ನೀವು ಒಂದು ನಿಮಿಷ ವಾಹಿನಿಗಳನ್ನು ನೋಡ್ತಾ ಇದ್ದರೆ ತಲೆಯೆಲ್ಲ ಕೆಟ್ಟುಬಿಟ್ಟು ನಿಮ್ಯಾನ್ಸಿಗೆ ಸೇರಬೇಕು, ಆ ಸ್ಥಿತಿಗೆ ಬರ್ತೀವಿ. ಯಾಕಂದರೆ ಈ ಚುನಾವಣಾ ಸಂದರ್ಭದಲ್ಲಿ ಬರುವ ಹೇಳಿಕೆಗಳೇನಿವೆ, ಆ ಹೇಳಿಕೆಗಳು ನೀವು ಜೀರ್ಣಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಕೇಳೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಕೆಳಮಟ್ಟದ ಪ್ರಚಾರ ಇವತ್ತಿನ ದಿನ ನಡೀತಾ ಇದೆ. ಅದನ್ನೇ ಹಿಡಿದುಕೊಂಡು ಮಾಧ್ಯಮಗಳು ಹಿಂದೆ ಮುಂದೆ ಹಾಕಿ ಉಜ್ಜಿ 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 ಸಿ ಎಲ್ಲಿ ಎಷ್ಟರ ಮಟ್ಟಿಗೆ ಅದನ್ನು ಇನ್ನಷ್ಟು ಕುಲುಗೆಡಿಸ್ಬೇಕೋ ಅಷ್ಟು ಕುಲುಗೆಡಿಸ್ಬಿಟ್ಟು ಬಿಡ್ತಾರೆ. ಸೊ ಈಗ ಹಾಗೆ ಆಗ್ತಾ ಇದೆ. ವಿಷಕನ್ಯೆ, ವಿಷ, ಇಂಥ ಚರ್ಚೆಗಳು ನಡೀತಾ ಇವೆ. ಸಮಾಜದಲ್ಲಿ ಇಂಥ ಚರ್ಚೆ ಬೇಕಾ? ಇಂಥ ಚರ್ಚೆ ಮಾಡಿ ಚುನಾವಣಾ ಸಂದರ್ಭದಲ್ಲಿ ನಿಮ್ಮ ಎಜೆಂಡಾಗಳೇನು, ಏನು ಮಾಡ್ತೀರಿ ಇಡಬೇಕಲ್ವ ಜನರ ಮುಂದೆ. ಅದು ಬಿಟ್ಟು ಈ ಹಂತಕ್ಕೆ ಬಂದೆ. ಸರಿ, ನಾನೀಗ ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ನಾನು ವಾಹಿನಿಗಳನ್ನು ನೋಡಿ ನೋಡಿ ಬೇಜಾರಾಗ್ಬಿಟ್ಟು ನಂತರ ಯಾವುದೋ ಕಾಮಿಡಿ ಚಾನಲ್ ಹಾಕೊಂಡು ಕೂತ್ಕೊಂಡಿದ್ದೆ. ಅಟ್ಲೀಸ್ಟ್ ಮನಸ್ಸಿಗಾರು ಸಮಾಧಾನ ಆಗುತ್ತೆ ಅಂತೇಳಿ ಕಾಮಿಡಿ ಚಾನಲ್ಗಳನ್ನು. ಬಟ್ ಏನು ಮಾಡೋದು, ಎಲ್ಲ ಕಾಮಿಡಿ ಆರ್ಟಿಸ್ಟ್ಗಳಾಗ್ಬಿಟ್ಟಿದ್ದಾರೆ. ನಾವು ಕಾಮಿಡಿ ಚಾನಲ್ ನೋಡೋದು, ಹೊರಗಡೆ ಕಾಮಿಡಿನೇ ಎಲ್ಲ. ಇರಲಿ ಬಿಡಿ. ನಾನು ಇವತ್ತು ಒಬ್ಬರ ಬಗ್ಗೆ ಮಾತಾಡ್ತೀನಿ. ಅವರು ಬ್ರಿಜ್ ಭೂಷಣ್ ಸಿಂಗ್. ಇವರ ಹೆಸರನ್ನು ತಾವೆಲ್ಲಾದರೂ ಕೇಳಿದ್ದೀರಾ? ಇವರು ಬಿ ಜೆ ಪಿಯ ಸಂಸತ್ ಸದಸ್ಯರು.
ಸೊ ಹಾಗೆಯೇ ಡಬ್ಲ್ಯೂ ಎಫ್ ಐ ಏನಿದೆ ಅದರ ಅಧ್ಯಕ್ಷರು ಕೂಡ. ಡಬ್ಲ್ಯೂ ಎಫ್ ಐ ಅಂದರೆ ಅದು ರೆಸ್ಲಿಂಗ್ ಫೆಡರೇಷನ್ ಆಫ್ ಇಂಡಿಯಾ, ಯಾರು ಕುಸ್ತಿಪಟುಗಳಿರ್ತಾರೆ ನೋಡಿ, ಅದಕ್ಕೆ ಸಂಬಂಧಪಟ್ಟ ಸಂಘಟನೆ. ಈ ಮಹಾತ್ಮರ ಬಗ್ಗೆ ನಾನು ಮಾತನಾಡಲೇಬೇಕು. ಅದಕ್ಕೆ ಕಾರಣ ದೆಹಲಿಯಲ್ಲಿ ನಡೆಯುತ್ತಿರುವ ಒಂದು ಧರಣಿ. ಇದು ಇವತ್ತು ಆರನೇ ದಿನ. ಇಂಡಿಯಾದ ಖ್ಯಾತ ರೆಸ್ಲಿಂಗ್ ಪಟುಗಳು, ಕುಸ್ತಿಪಟುಗಳು ಹಗಲು ರಾತ್ರಿ ಎನ್ನದೇ ದೆಹಲಿಯಲ್ಲಿ ಧರಣಿ ನಡೆಸ್ತಿದ್ದಾರೆ. ನಮ್ಮ ಸ್ಥಳೀಯ ವಾಹಿನಿಗಳಂತೂ ಈ ಬಗ್ಗೆ ಚರ್ಚೆ ಕೂಡ ನಡೀತಾ ಇಲ್ಲ. ಇವತ್ತು ಆರನೇ ದಿನ ಅವರು ಧರಣಿ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ತಮ್ಮ ಮೇಲೆ ನಡೆಯುತ್ತಿದೆ ಎನ್ನಲಾದ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಿದ್ದು. ಈ ಲೈಂಗಿಕ ದ ದೌರ್ಜನ್ಯ ನಡೆಸಿದ ಆರೋಪ ಹೊತ್ತವರು ಇದೇ ಗೌರವಾನ್ವಿತ ಬ್ರಿಜ್ ಭೂಷಣ್ ಸಿಂಗ್ ಅವರು. ಸೊ ಕಳೆದ ಆರು ದಿನಗಳಿಂದ ಒಲ ಏನು ಯಾರ್ಯಾರು ಒಲಿಂಪಿಯನ್ ಕುಸ್ತಿಪಟುಗಳಿದ್ದಾರೆ ಅವರಲ್ಲಿ ವಿನೇಶಾ ಫೋಗಟ್, ಬಜರಂಗ್ ಪೂನಿಯಾ, ಸಾಕ್ಷಿ ಮಲ್ಲಿಕ್ ಅವರು ಧರಣಿ ನಡೆಸ್ತಾ ಇದ್ದಾರೆ. ಸಾಕ್ಷಿ ಮಲ್ಲಿಕ್ ಅವರು ವಾಹಿನಿಗಳ ಮುಂದೆ ಕಣ್ಣೀರು ಹಾಕಿದ್ರು, ನಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ನಡೀತಾ ಇದೆ ಅಂತ. ಸೊ ಆದರೆ ಇಷ್ಟು ಬಹಿರಂಗ ಆರೋಪ ಮಾಡಿದರೂ ಕೂಡ ಇವರ ವಿರುದ್ಧ, ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ಎಫ್ ಐ ಆರ್ ದಾಖಲಾಗಿಲ್ಲ. ಯಾಕೆ ಅಂತ ನಾನೇನು ಹೇಳಬೇಕಾಗಿಲ್ಲ, ಅವರು ಆಡಳಿತ ಪಕ್ಷದ ಸಂಸತ್ ಸದಸ್ಯರು. ಸೊ ಭಾರತೀಯ ದಂಡ ಸಂಹಿತೆಯ ಪ್ರಕಾರ ಯಾರಾದರೂ ದೂರು ಕೊಟ್ಟ ತಕ್ಷಣ ಎಫ್ ಐ ಆರ್ ದಾಖಲಿಸಬೇಕು. ಅದನ್ನೇ ದೆಹಲಿ ಪೊಲೀಸರು ಮಾಡ್ತಾ ಇಲ್ಲ. ಈ ಪ್ರಕರಣ ಹೊರಗಡೆ ಬಂದು ಸಾಕಷ್ಟು ಪ್ರಚಾರ ಪಡೆದ ಮೇಲೆ ಕ್ರೀಡಾ ಸಚಿವ ಅನುರಾಗ್ ಪಾಟೀಲ್ ಹೇಳಿದರು, ಒಂದು ತನಿಖೆಗೆ ಒಂದು ಸಮಿತಿಯನ್ನು ಮಾಡ್ತೀವಿ ಅಂತ. ಒಂದು ಸಮಿತಿಯನ್ನು ಅದರ ವಿಚಾರಣೆಗೆ ಮಾಡಿದ್ರು. ಮಾಜಿ ಶೂಟಿಂಗ್ ಪಟು ಸುಮಾ ಶಿರೂರವರು ಮತ್ತು ಭೂಪೇಂದ್ರ ಸಿಂಗ್ ಅವರು ಈ ಕಮಿಟಿಯಲ್ಲಿ ಇದ್ದರು. ಈ ಕಮಿಟಿ ತನ್ನ ಒಂದು ವಿಚಾರಣೆಯನ್ನು ಪ್ರಾರಂಭಿಸಿತು, ವರದಿಯನ್ನು ಕೊಡ್ತು. ಆದರೆ ಇದು ಎಷ್ಟು ಏಕಪಕ್ಷೀಯವಾಗಿತ್ತು ಅಂತಾದರೆ, ಅದಕ್ಕೆ ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯಲ್ಲಿ ಒಂದು ವರದಿ ಬಂದಿದೆ, ತಾವು ಗಮನಿಸಿದ್ರೋ ಗೊತ್ತಿಲ್ಲ. ಆ ವರದಿಯಲ್ಲಿ ಬಹಳ ವಿಸ್ತಾರವಾಗಿ ಈ ಲೈಂಗಿಕ ದೌರ್ಜನ್ಯದ ಪ್ರಕರಣದ ಬಗ್ಗೆ ವಿವರಿಸಲಾಗಿದೆ. ಸುಮ್ಮನೆ ವಿವರಿಸಿಲ್ಲ ಅವರು, ಸೋರ್ಸ್ ಗೀರ್ಸ್ ಅಂತ ನಾವು ಪತ್ರಿಕೆಯವರು ಮಾಧ್ಯಮದವರು ಅದು ಅಲ್ಲ, ಅವರ ಹೆಸರಿದೆ. ಇದರ ಬಗ್ಗೆ ಮಾತನಾಡಿದವರು ಈ ಒಂದು ಮಹಿಳಾ ಕುಸ್ತಿಪಟುಗಳಿಗೆ ದೈಹಿಕ ದಾರ್ಢ್ಯತೆ ಅದರ ಬಗ್ಗೆ ತರಬೇತಿ ನೀಡುತ್ತಿರುವ ವ್ಯಕ್ತಿ ದೂರು ಕೊಟ್ಟಿದ್ದಾರೆ. ಒಂದಕ್ಕಿಂತ ಹೆಚ್ಚು ಬಾರಿ ಅವರು ಇದರ ಗಮನಕ್ಕೆ ತಂದಿದ್ದಾರೆ, ಹೇಗೆ ಲೈಂಗಿಕ ದೌರ್ಜನ್ಯ ನಡೆಯುತ್ತೆ ಅಂತ. ಎಲ್ಲೆಲ್ಲಿ ತರಬೇತಿ ಶಿಬಿರಗಳಾಗ್ತಿತ್ತು ಅಂತ ಬಹುತೇಕ ಕಡೆ ಈ ಗ್ರೇಟ್ ಸಿಂಗ್ ಅವರು ಹೋಗ್ತಿದ್ದ, ಬ್ರಿಜ್ ಭೂಷಣ್ ಸಿಂಗ್ ಅವರು. ರಾತ್ರಿಯ ಹೊತ್ತು ಈ ಮಹಿಳೆ ಯಾರು ಕುಸ್ತಿಪಟುಗಳಿದ್ದಾರೆ ಅವರನ್ನು ಕರೆಯಲಾಗ್ತಾ ಇತ್ತು. ಅವರು ಹೋಗುವುದಕ್ಕೆ ನಿರಾಕರಿಸಿದರೆ ನಿಮ್ಮ ಇಡೀ ಕರಿಯರ್ ನಾಶ ಆಗ್ಬಿಡುತ್ತೆ, ಹುಷಾರಿ ಅಂತ ಎಚ್ಚರಿಕೆ ನೀಡಲಾಗ್ತಿತ್ತಂತೆ. ಬಹುತೇಕ ಯುವ ಮಹಿಳಾ ಕುಸ್ತಿಪಟುಗಳು ಈ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ. ಭಾಳಷ್ಟು ಜನ ಹೇಳ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಇಂಥ ಪ್ರಕರಣಗಳಿರ್ತಾವಲ್ಲ, ಅವರಿಗೆ ಭಯ ಇರುತ್ತೆ, ತಮ್ಮ ಕರಿಯರ್ ನಾಶ ಆಗ್ಬಿಡುತ್ತೋ ಇನ್ನೊಂದು ಆಗ್ಬಿಡುತ್ತೋ ಅಂತ. ಆದರೆ ಇನ್ನೂ ತಡೆಯುವುದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅಂತ ಆದಮೇಲೆ ಇವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಬಹಿರಂಗವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ವರದಿಯ ಪ್ರಕಾರ ಇಡೀ ಮೋಡಸ್ ಆಫ್ ಆಪರೆಂಡಿ ಏನಿದೆ, ಈ ಕ್ರೈಮ್ ಆ್ಯಕ್ಟು, ಅದರ ವಿವರವನ್ನು ಕೂಡ ಈ ವರದಿಯಲ್ಲಿ ಕೊಡಲಾಗಿದೆ. ಹೇಗೆ ಸಂಜೆ ಹೊತ್ತು ಕರೀತಿದ್ದ, ರಾತ್ರಿ ಈ ಬ್ರಿಜ್ ಭೂಷಣ್ ಸಿಂಗ್ ಅವರ ಕೊಠಡಿಗೆ ಇವರು ಹೋಗಬೇಕಾಗಿತ್ತಂತೆ. ಆದರೆ ಈ ಪ್ರಕರಣವನ್ನು ಸಂಪೂರ್ಣವಾಗಿ ಮುಚ್ಚಿ ಹಾಕುವ ಒಂದು ಯತ್ನ ನಡೀತಾ ಇದೆ ಅನ್ನೋ ಅನುಮಾನ ಮೂಡುತ್ತೆ. ಯಾಕೆಂದರೆ ಇವರು ಸಂಸತ್ ಸದಸ್ಯರಾಗಿದ್ದಾರೆ ಬಿ ಜೆ ಪಿಯವರು. ಬಿ ಜೆ ಪಿಯವರು ಏನೇ ಮಾಡಿದರೂ ಮಾಫ್ ತಾನೆ ಅದು. ಅವರು ಎಲ್ಲರೂ ಕೂಡ ಅತ್ಯಾಚಾರಿಗಳು, ಕಳ್ಳರು, ಇನ್ನೊಬ್ಬರು ಏನಿದ್ದಾರೆ ಅವರು ಬಿ ಜೆ ಪಿ ಸೇರ್ಕೊಂಡ್ರೆ ಹೋಗಿತ್ತು. ಇವತ್ತು ನೋಡ್ತಾ ಇದ್ದ ಒಬ್ಬ ಕ್ರಿಮಿನಲ್ ಆರೋಪ ಇರುವಂಥ ಒಬ್ಬ ಅಭ್ಯರ್ಥಿ ಚಿತ್ತಾಪುರದಲ್ಲಿ ನಿಂತಿದ್ದಾರೆ ಪ್ರಿಯಾಂಕ್ ಖರ್ಗೆ ವಿರುದ್ಧ. ಅವರ ಪಕ್ಕದಲ್ಲಿ ನಿಂತ್ಕೊಂಡು ನಮ್ಮ ಮುಖ್ಯಮಂತ್ರಿಗಳ ಹೆಗಲ ಮೇಲೆ ಕೈ ಹಾಕಿದ್ದು ನೋಡಬೇಕಿತ್ತಪ್ಪ. ಅಯ್ಯೋ, ಹೆಗಲ ಮೇಲೆ ಕೈ ಹಾಕೊಂಡು ಗೆಲ್ಸಿ ಗೆಲ್ಸಿ ಅವ್ರ ಮೇಲೆ ಇಪ್ಪತ್ತಕ್ಕೂ ಹೆಚ್ಚು ಪ್ರಕರಣ ಇದೆ. ಸೊ ಇಂತಹ ಕ್ರಿಮಿನಲ್ ಪ್ರಕರಣ ಇರುವವರಿಗೆಲ್ಲ ಕೊನೆಯ ಆಶ್ರಯ ತಾಣ ಏನಿದೆ ಅದು ಬಿ ಜೆ ಪಿ ಆಗಿದೆ. ಸೊ ಅವರನ್ನು ರಕ್ಷಣೆ ಮಾಡುವುದಕ್ಕೆ ಯತ್ನಗಳು ಹೇಗೆ ನಡೀತೇವೆ? ಅನುರಾಗ್ ಠಾಕೂರ್ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಏನು ಅಂದರೆ ನಿಷ್ಪಕ್ಷಪಾತವಾದಂಥ ತನಿಖೆಯನ್ನು ನಡೆಸ್ತೀವಿ ಅಂತ. ಆದರೆ ಈ ನಮ್ಮ ಯಾವ ಸಮಿತಿಯನ್ನು ನೇಮಿಸಲಾಗಿದೆಯೋ ಆ ಸಮಿತಿಯ ವರದಿಯಲ್ಲಿ ಯಾರು ಆರೋಪ ಮಾಡಿದ್ದಾರೆ ಆ ಆರೋಪವನ್ನೇ ಇನ್ಕ್ಲೂಡ್ ಮಾಡಿಲ್ಲ. ಅದರ ಜೊತೆಗೆ ಕಾನೂನಿನಲ್ಲಿ ಏನು ನಡೀಬೇಕು? ನೀವು ತಕ್ಷಣ ಅವ್ರ ಮೇಲೆ ಎಫ್ ಐ ಆರ್ ಹಾಕ್ಬೇಕಲ್ವಾ? ಯಾಕೆ ಆಗ್ತಾ ಇಲ್ಲ? Because ಅವರು ಬಿ ಜೆ ಪಿಯ ಸಂಸತ್ ಸದಸ್ಯರು. ನಿಮಗೆ ನೆನಪಿರ್ಬೋದು, ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಮಹಿಳೆಯೊಬ್ಬಳು ಬಂದು ತನ್ನ ಮೇಲೆ ಅತ್ಯಾಚಾರ ನಡೆದ ಬಗ್ಗೆ ದೂರು ಕೊಟ್ಟಳು, ಹೇಳಿದ್ಲು ಅಂತೇಳಿ. ತಕ್ಷಣ ದೆಹಲಿ ಪೊಲೀಸರಿಗೆ ಇದ್ದಕ್ಕಿದ್ದಂಗೆ ಅಬ್ಬಾ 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 ಅದೇನು ಸ್ಫೂರ್ತಿ ಬಂತೋ ಗೊತ್ತಿಲ್ಲ, ತಾವಾಗಿಯೇ ರಾಹುಲ್ ಗಾಂಧಿ ಅವ್ರ ಮನೆಗೆ ಹೋಗ್ಬಿಟ್ಟು ಆ ಹೆಣ್ಮಗಳು ಏನು ಹೇಳಿದ್ಲು, ಯಾರು ಅವಳು ವಿಚಾರಣೆ ಮಾಡಿದ್ರು. ಇಲ್ಲಿ ಬಹಿರಂಗವಾಗಿ ರಸ್ತೆಯಲ್ಲಿ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತಿದ್ರು. ಈ ದೆಹಲಿ ಪೊಲೀಸರಿಗೆ ಕ್ರಮ ಕೈಗೊಳ್ಳುವ ದಮ್ಮಿಲ್ಲ. ಅವ್ರನ್ನ ಹಿಡಿದು ನಿಲ್ಲಿಸ್ತಾ ಇರುವವರು ಯಾರು? ಯಾರು ಅವರನ್ನು ಈ ಒಂದು ಪ್ರಕರಣ ದಾಖಲಾಗಂತೆ ಮಾಡ್ತಿದ್ದಾರೆ ಅನ್ನೋದು ಭಾಳ ಮುಖ್ಯವಾದ ಪ್ರಶ್ನೆಯಾಗಿದೆ. ಅದರ ಜೊತೆಗೆ ಬಿ ಜೆ ಪಿ ನಾಯಕರುಗಳೆಲ್ಲ ಮೌನವಾಗಿದ್ದಾರೆ. ಮಹಿಳಾ ಸಂರಕ್ಷಣೆಯ ಬಗ್ಗೆ ಪ್ರಧಾನಿಯಿಂದ ಹಿಡಿದು ಎಲ್ಲರೂ ಭಾಷಣ ಬಿಗದಿದ್ದೇ ಬಿಗದಿದ್ದು, ಜನ ನಂಬಿದ್ದೇ ನಂಬಿದ್ದು. ಅದಕ್ಕೆ ರಾಜಕಾರಣ ಹೇಳಿದ್ನಲ್ಲ, ಸುಳ್ಳು ಯಾವಾಗಲೂ ಸ್ವೀಟ್ ಆಗಿರುತ್ತೆ. ಸುಳ್ಳು ಎಷ್ಟು ಸಿಹಿಯಾಗಿರುತ್ತೆ ಅಂತ ಅಂದರೆ ಅದು ತಕ್ಷಣ ಅದು ಆ ಭಾಳ ಖುಷಿ ಅನಿಸುತ್ತೆ. ಸತ್ಯ ಕಹಿಯಾಗಿರುತ್ತೆ ಯಾವತ್ತೂ ಕೂಡ. ಸತ್ಯವನ್ನು ಮಾತನಾಡುವುದೇ ಕಷ್ಟ. ಅದನ್ನೇ ಹೇಳಿದೆ ನಾನು ಖರ್ಗೆ ಮತ್ತು ನಮ್ಮ ಸಿದ್ದರಾಮಯ್ಯನವ್ರ ಬಗ್ಗೆ. ಸ ಸಿದ್ದರಾಮಯ್ಯನವರು ಸರಳವಾಗಿ ಹೇಳಿದ್ದು Bommai ಅವರು ಭ್ರಷ್ಟರು ಅಂತ. ನಂತರ ಅದನ್ನು ಎಲ್ಲ ಮಾಧ್ಯಮಗಳು ಸೇರಿ ಇಡೀ ಲಿಂಗಾಯತರೇ ಭ್ರಷ್ಟರು ಅಂತ ಹೇಳಿದ್ದಾರೆ. ಅವ್ರಿಗೆ ಉಜ್ಜಿದ್ರು ಉಜ್ಜಿದ್ರು ಉಜ್ಜಿ ಮಲಗಿಸಿದ್ರು. ಯಾಕೆಂದರೆ ಅದು ಸತ್ಯದ ಸಮಸ್ಯೆ ಅದೇನೆ. ಖರ್ಗೆ ಅವರಂದರು ವಿಷದ ಸರ್ಪ ಇದ್ದಂತೆ ಮೋದಿ ಅಂದರು. ಒಂದೇ ದಿನಕ್ಕೆ ಪ್ರೆಷರ್ ಹಾಕ್ಸ್ಬಿಟ್ಟು ಅವ್ರು ವಾಪಸ್ ಪಡಿಬೇಕಾ ಪಡೆಯುವ ಸ್ಥಿತಿ ನಿರ್ಮಾಣ ಆಯಿತು. ಅವರೇ ವಿಷ ಸರ್ಪ ಅಂತಲ್ಲ, ವಿಷ ಸರ್ಪದಂತೆ ಇದ್ದಾರೆ. ಮೋದಿಯವರು ವಿಷ ಸರ್ಪ ಅಂತಲ್ಲ, ಮೋದಿಯವರು ವಿಷ ಸರ್ಪದಂತೆ ವರ್ತಿಸುತ್ತಾರೆ ಅನ್ನುವ ಮಾತು ಅಲ್ವಾ, ಅದು ವಿಷ ಅನ್ನುವ ಅರ್ಥದಲ್ಲಿ. ಸೊ ಸತ್ಯ ಹೇಳುವುದು ಕಷ್ಟ. ಸತ್ಯವನ್ನು ಸಮಾಧಿ ಮಾಡುವ ಯತ್ನ ಈ ದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸತತವಾಗಿ ನಡೀತಾ ಇದೆ. ಸುಳ್ಳು ವಿಜೃಂಭಿಸ್ತಾ ಇದೆ, ಸುಳ್ಳು ನರ್ತನ ಮಾಡ್ತಾ ಇದೆ, ಸುಳ್ಳನ್ನು ಜನ ನಂಬ್ತಿದ್ದಾರೆ. ನೀವು ಸತ್ಯ ಮಾತಾಡಿದ ಕ್ಷಣ ನಿಮಗೆ ದೇಶದ್ರೋಹಿ ಪಟ್ಟವನ್ನು ಕಟ್ಟಲಾಗುತ್ತೆ. ನೀವು ಸತ್ಯವನ್ನು ಮಾತಾಡಿದ ಕ್ಷಣ ನಿಮಗೆ ನಗರ ನಕ್ಸಲ್ ಅಂತ ಹಣೆಪಟ್ಟಿಯನ್ನು ಹಾಕಲಾಗುತ್ತೆ. ಸೊ ಅದರ ಜೊತೆಗೆ ಏನು ಗೊತ್ತಾ, ಈ ಈ ವಿಷ ವಿಷ ಸರ್ಪ ಇದು ಸಾಮಾನ್ಯ ಕಣ್ರಿ ಬಳಸೋದು. ನಾನೊಂದು ವಾಹಿನಿಯಲ್ಲಿ ಕೆಲಸ ಮಾಡಬೇಕಾದ್ರೆ Yadiyoorappa ನವರೇ ನಾನು ವಿಷ ಅಂಥೇಳಿ ಆ ಒಂದು ಚಾನೆಲ್ನ ಮಾಲೀಕರಿಗೆ ಹೇಳಿದರು. ಆ ಮಾಲೀಕರು ಎಲ್ಲ ಕಡೆ ಹೋಗಿ ಅವ್ರಿಗೆ ಕನ್ನಡ ಬರಲ್ಲ, is it Shashidhar Bhat is a poisonous ಅಂತ ಅವ್ರು ಎಲ್ಲ ಕಡೆ ಕೇಳ್ಕೊಬಂದರು. ನನಗೇನು ಯಾರು ಬೆಂಬಲ ಇಲ್ಲ, ಸರಿ ಓಕೆ ಫೈನ್, ನಾನು ಕೆಲಸ ಬಿಡಬೇಕಾಯ್ತು, ಬಿಟ್ಟು ಬಂದೆ. ಸೊ ನನಗೂ ಅವ್ರ ವಿಷ ಅಂತ Yadiyoorappa ನವರು ನನ್ನನ್ನು ಕರೆದಿದ್ದರಪ್ಪ, Shashidhar Bhat ಅನ್ನುವವನು ವಿಷ ಕಂಡ್ರಿ ಅಂತ ಎಲ್ಲ ಕಡೆ ಹೇಳ್ಕೊ ಬಂದಿದ್ದರು. ಸನ್ಮಾನ್ಯ ಗೌರವಾನ್ವಿತ Yadiyoorappa. ಏನು ಮಾಡೋಣ, ಇದೆಲ್ಲ ನಡೀತಾ ಇರ್ತವೆ. ಇರುವೆ ಈ ಪ್ರಕರಣಕ್ಕೆ ಬಂದರೆ ನಾನೊಂದು ಕುತೂಹಲಕರವಾದ ಆಘಾತಕಾರಿಯಾದ ಒಂದು ಅಂಕಿಅಂಶ ಇದೆ ಇಲ್ಲಿ. ಒಂದು ವರದಿಯ ಪ್ರಕಾರ ಮಹಿಳಾ ದೌರ್ಜನ್ಯ ಪ್ರಕರಣಗಳಲ್ಲಿ ನಲವತ್ತೆಂಟು ಸಂಸತ್ ಸದಸ್ಯರು ಪಾಲ್ಗೊಂಡಿದ್ದಾರೆ. ಇದು ಅಧಿಕೃತ ವರದಿ. ಈ ನಲವತ್ತೆಂಟು ಸಂಸತ್ ಸದಸ್ಯರಲ್ಲಿ ಅತಿ ಹೆಚ್ಚಿನವರು ಬಿ ಜೆ ಪಿ. ಅದು ಬಿ ಜೆ ಪಿಗೂ ಲೈಂಗಿಕ ದೌರ್ಜನ್ಯಕ್ಕೂ ಏನು ಸಂಬಂಧನೋ ಗೊತ್ತಿಲ್ಲ. ಸೊ ಅಲ್ಲಿ ಬಂದ ಮೇಲೆ ಅವ್ರು ಲೈಂಗಿಕ ದೌರ್ಜನ್ಯ ಮಾಡ್ತಾರೋ, ಲೈಂಗಿಕ ದೌರ್ಜನ್ಯ ಮಾಡ್ತಾನೆ ಬರ್ತಾರೋ, ಸೊ ಅಲ್ಲಿ ಬಂದ ಮೇಲೆ ತಮಗೆ ಹೇಗೋ ರಕ್ಷಣೆ ಇದೆ, ಈ ಬ್ರಿಜ್ ಭೂಷಣ್ ಶರ್ಮಾಗೆ ರಕ್ಷಣೆ ಸಿಕ್ಕಿದೆಯಲ್ಲ, ಹಾಗೆ ರಕ್ಷಣೆ ಸಿಗುತ್ತೆ ಅಂತ ಇಂಥ ಪ್ರಕರಣದಲ್ಲಿ ನಿರತರಾಗ್ತಾರೋ, ಅಥವಾ ಉಳಿದ ಪಾರ್ಟಿಗಳಲ್ಲಿ ಕಾಂಗ್ರೆಸ್ನಂಥ ಪಾರ್ಟಿಲಿ ಇದ್ದು ಇಂಥ ಪ್ರಕರಣಗಳು ನಡೆಸಿ ನಂತರ ಜೈ ಅಂದ್ಕೊಂಡು ಈ ಒಂದು ಪಾರ್ಟಿಗೆ ಬಂದು ಸೇರ್ಕೋತಾರೋ ಗೊತ್ತಿಲ್ಲ. ಅಂಥ ಅಪಾಯಕಾರಿಯಾದ ಸ್ಥಿತಿ ಬಂದಿದೆ. ಕಣ್ಣೀರು ಹಾಕ್ತಿದ್ದಾರೆ ಕಣ್ರಿ ಮಹಿಳೆಯರು. ನಾ ಆರು ದಿನ ಆಗಿದೆ, ಹಗಲು ರಾತ್ರಿ ಅಂತ ಧರಣಿ ಮಾಡ್ತಿದ್ದಾರೆ. ಒಂದು ಮಾನವಂತ ಸರ್ಕಾರ ಇದಕ್ಕೆ ರಿಯಾಕ್ಟ್ ಮಾಡೋದು ಬೇಡವಾ? ಮನುಷ್ಯತ್ವ, ಮಾನವೀಯತೆ, ಮಹಿಳೆಯರ ಪರವಾಗಿ ಇದ್ದವರು ಒಂದು ಎಫ್ ಐ ಆರ್ ದಾಖಲೆ ಮಾಡೋ ಯೋಗ್ಯತೆ ಇಲ್ವಲ್ಲ ಇವರಿಗೆ. ಒಂದು ಎಫ್ ಐ ಆರ್ ದಾಖಲೆ ಮಾಡಿ ಅವನ ಅವನ ಮೇಲೆ ರಾಜೀನಾಮೆ ಕೊಡಿಸಿ ಓಡ್ಸೋಕ್ಕಾಗಲ್ವ ಅವನ್ನ, ಬ್ರಿಜ್ ಭೂಷಣ್ ಶರ್ಮನ? ಅದ್ರ ಬದಲು ನನಗೆ ಇನ್ನೊಂದು ಭಾಳ ದುಃಖಕರವಾದ್ದು ಆ ಪಿ ಟಿ ಉಷಾ ನೀಡಿರುವ ಹೇಳಿಕೆ. ಭಾಳಷ್ಟು ಜನ ಅದ್ರ ಬಗ್ಗೆ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಹೋಗ್ಬಿಟ್ಟು ದೇಶದ ಘನತೆನ, ಘನತೆ ಎಲ್ಲಿ ಉಳ್ಕೊಂಡಿದ್ದೀರಿ? ದೇಶದ ಘನತೆ ಮುಳುಗು ಹಾಳು ಬಿದ್ದು ಹೋಗ್ಬಿಟ್ಟಿದೆ ಪಿ ಟಿ ಉಷಾ ಅವರೇ. ನೀವು ಓಡ್ತಾ ಇದ್ದವರು, ಅತಿ ವೇಗವಾಗಿ ಓಡ್ತಾ ಇದ್ದವರು, ಯಾವ ದಿಕ್ಕಿನಲ್ಲಿ ಓಡ್ತಾ ಇದ್ದೀರಾಗ ಗೊತ್ತಿಲ್ಲ. ಈಗ ಬಿ ಜೆ ಪಿಯ ಅಡುಗೆ ಮನೆ ಸೇರ್ಕೊಂಡಂಗೆ ಕಾಣುತ್ತೆ ನೀವು. ದೇಶದ ಘನತೆ, ಆ ಹೆಣ್ಣುಮಕ್ಕಳ ಕಣ್ಣೀರು ನಿಮ್ಮ ಹೃದಯವನ್ನು ಒಂದು ರೀತಿ ಚುಚ್ಚದಿಲ್ವಾ ಪಿ ಟಿ ಉಷಾ ಅವರು? ಯೋಚನೆ ಮಾಡಿ. ಅದರಂತೆ ಪ್ರಧಾನಿ ಮೋದಿಯವರು ಕರ್ನಾಟಕದಲ್ಲೇ ಇರ್ತಾರೆ ಈಗ, ಅವ್ರಿಗೆ ಅದಕ್ಕೆಲ್ಲ ಫುಲ್ ಟೈಮ್ ಇದೆ. ಆರೆಂಟು ದಿನಗಳ ಕಾಲ ಕರ್ನಾಟಕದಲ್ಲಿ ಕ ಗೆಲ್ಲಿಸ್ಬೇಕು ಬಿ ಜೆ ಪಿ. ಆದರೆ ಈ ವಿಚಾರದತ್ತ ಲಕ್ಷ್ಯ ಕೊಡೋದು ಬೇಡವಾ ಪ್ರಧಾನಿಗಳು? ಸೂಚನೆ ಕೊಡೋದು ಬೇಡವಾ ಪ್ರಧಾನಿಗಳು? ಯಾರು ಈ ಬ್ರಿಜ್ ಭೂಷಣ್ ಶರ್ಮಾಗೆ ರಕ್ಷಣೆ ಕೊಡ್ತಿದ್ದಾರೆ ಅನ್ನೋದನ್ನು ಬಹಿರಂಗಪಡಿಸೋದು ಬೇಡವಾ ಮೋದಿಯವರು? ಭಾರತೀಯ ದಂಡ ಸಂಹಿತೆಯ ಪ್ರಕಾರ ಯಾಕೆ ಕ್ರಮ ಕೈಗೊಂಡಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರವನ್ನು ಮೋದಿ ಸಾಹೇಬರು ಕೊಡೋದು ಬೇಡವಾ? ಯಾಕೆ ಲೈಂಗಿಕ ದೌರ್ಜನ್ಯದ ಆರೋಪಿಗಳನ್ನು ರಕ್ಷಣೆ ಮಾಡ್ತೀರಿ? ಇದೇ ನಿಮ್ಮ ನಿಜವಾದ ವ್ಯಕ್ತಿತ್ವವನ? ಇದು ನಿಮ್ಮ ನಿಜವಾದ ವ್ಯಕ್ತಿತ್ವ ಆದರೆ ಅದಕ್ಕಿಂತ ದೊಡ್ಡ ದುರಂತ ಯಾವುದೂ ಇಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ. ಅದರಂತೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ಆಶೀರ್ವಾದ, ಬೆಂಬಲ ಇರಲಿ. ಅದು ನನಗೆ ಶ್ರೀರಕ್ಷೆ, ಅದು ನನಗೆ ಮಾತನಾಡುವ ಶಕ್ತಿ ಕೊಡುತ್ತೆ. ನಿಮ್ಮ ಬೆಂಬಲ ಮಾತ್ರ ನನ್ನ ಧ್ವನಿಯನ್ನು ಉಳಿಸ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.